ಬದುಕು.
ಇದಕ್ಕಿಂತ ಖುಷಿ ಇನ್ನೆಲ್ಲಿದೆ?
Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಬರೀ ಒಂದು ಹೊಸ ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಯಾವ ವ್ಲಾಗ್ ಅಂದ್ರೆ ನನ್ನ ವೆಡ್ಡಿಂಗ್ anniversary ನಮ್ಮದು and fifth year wedding anniversary very special ಅಲ್ವಾ? ಸೊ ಹಾಗಾಗಿ ಸ್ಪೆಷಲಾಗಿ ಏನಾದರೂ ತಗೊಳ್ಳೇಬೇಕಲ್ವಾ? ಸೊ ಒಂದಿಷ್ಟು ಜುವೆಲ್ಸ್ ನಾನು ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರು ನನಗೆ. ಸೊ ಸ್ಪೆಷಲ್ ಆದಂಥದ್ದು ಒಂದು ಇವಾಗಲೇ ತೊಗೋಬೇಕು ಅಂತ ನಾನು ಇಟ್ಟಿದ್ದು ಕೂಡ ಅದು ಬಿಟ್ಟು ಆರ್ಟಿಫಿಷಿಯಲ್ ನೋಡಿದ್ರಾಯ್ತು ಅಲ್ವಾ? ಸೊ ನಮ್ಗೆ ಯಾವಾಗಲೂ ಆರ್ಟಿಫಿಷಿಯಲ್ ಬೇಕೇ ಬೇಕು ಅನ್ಸುತ್ತಾ. ಸೊ ಅದಕ್ಕೆ ಬೆಸ್ಟ್ ಚಾಯ್ಸ್ ನಿಮ್ಗೆ ಹುಬ್ಬಳ್ಳಿ ಒಳಗಿರಲಿ, ಯಾವುದೇ ಇರಲಿ, ಆನ್ಲೈನ್ ಒಳಗೂ ಆಫ್ಲೈನ್ ಒಳಗೂ ಯಾವಾಗಲೇ ಆಗಲಿ ತೊಗೋಬೇಕು. ಮತ್ತು ನಮಗೆ ಗೋಲ್ಡ್ ಟಚ್ ಕೊಡಬೇಕು. ಒಂಥರ ಆರ್ಟಿಫಿಷಿಯಲ್ ಅಂದರೆ ಆರ್ಟಿಫಿಷಿಯಲ್ ಥರನೇ ಅನ್ನಿಸ್ಬಾರ್ದಲ್ವ, ಒಂಥರ ವಾವ್ ಲುಕ್ ಕೊಡಬೇಕು ಅಂದರೆ Kushal's is the best option ಅಂತ ನಾನು ಹೇಳ್ತೀನಿ. ಹೋಗಿ ಒಮ್ಮೆ ನೋಡ್ಕೊಂಬರ್ರಿ. ನಾನೇನು ಪ್ರಮೋಷನ್ನು ಅಥವಾ ಏನು ಹೇಳ್ತಾ ಇಲ್ಲ, ನನಗೆ ಯಾಕೋ ಇಷ್ಟ ಆಗಿದೆ. ನನ್ನ ಕಡೆ ನನ್ನ ಬೀರೋ ಒಳಗಿರೋವಂಥವೆಲ್ಲ ಕುಶಲ್ಸ್ ಐಟಮ್ಸ. ಸೊ ಹುಬ್ಬಳ್ಳಿ ಎಲ್ಲ ಸುತ್ತಿ ನೋಡೀನಿ ಮತ್ತು ನನಗೆ ಯಾವ್ಯಾವ ಚೆನ್ನಾಗಿ ಅನಿಸ್ತವೋ ಎಲ್ಲ ಕಡೆ ನೋಡಿ ಬಂದೀನಿ. ಸೊ ನನಗೆ ಯಾಕೋ ಇದು ಬೆಸ್ಟ್ ಅನಿಸ್ತೈತಿ ಮತ್ತು ಕಾಸ್ಟ್ ಕೂಡ ಹಾಗೆ ಐತಿ. ನೆಕ್ಸ್ಟ್ ಬಂದರೆ ಬಾಳ್ಕೆನೂ ಹಾಗೆ ಬರುತ್ತೆ. ಸೊ ನೆಕ್ಸ್ಟ್ ಬಂದರೆ ಫೋಟೋಶೂಟ್ ಬೇಕೇ ಬೇಕಲ್ವಾ? ಎಲ್ಲರೂ ಪ್ರೀ ವೆಡ್ಡಿಂಗ್ ಹಾಗೆ ಎಲ್ಲ ಮಾಡ್ಕೊತಾರೆ, ನಾವು ಪೋಸ್ಟ್ ವೆಡ್ಡಿಂಗ್ ಮಾಡ್ತಾ ಇದ್ದೀವಿ. ಆಮೇಲೆ ಫಿಫ್ತ್ ಇಯರ್ ಆದಮೇಲೆ ಒಂದು ಯಾವುದಾದ್ರೂ ಬೇಕೇ ಬೇಕು ಅಂತ, ಸೊ ಹಾಗಾಗಿ ಒಂದು ಫೋಟೋಶೂಟ್ ಮಾಡಿಸ್ಕೊಂಡ್ರಾಯ್ತು. ಫೋಟೋಶೂಟ್ ಮೀನ್ಸ್ ಒಂದು ರೀಲ್ ಥರ ಒಂದು ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ನಾವು ಬಂದೀವಿ ನೃತ್ಯತುಂಗ ಬೆಟ್ಟ. ಆ್ಯಂಡ್ ನೀವು ಯಾರಾದರೂ ಹುಬ್ಳಿ ಸಮೀಪ ಅಥವಾ ಇದ್ದರೆ ಅವ್ರಿಗೆ ಬೆಸ್ಟ್ ಲೊಕೇಶನ್ ಫೋಟೋಶೂಟಿಗೆ ಅಂತಲೇ ಇದ್ದರೆ ಒಂದು ನೃಪತುಂಗ ಬೆಟ್ಟ, ಅದು ಓಕೆ ಓಕೆ. ನೆಕ್ಸ್ಟ್ ಇನ್ನೊಂದು ಬಂದರೆ ಇದಕ್ಕೆ ಬರೀ ಏನು ಉಣ್ಕಲ್ ಹತ್ರ ಐತಲ್ಲ ಸಾಯಿನಗರ, ಸೊ ಅಲ್ಲಿ ಚಂದ್ರಮೌಳೇಶ್ವರ ಟೆಂಪಲ್ ಅಂತ ಐತಿ. ಸೊ ಅಲ್ಲಿ ಹೋಗಿದ್ರೆ ನಿಮಗೆ ಬೆಸ್ಟ್ ಲೊಕೇಶನ್ ಮತ್ತು ಚೆನ್ನಾಗೈತಿ.
ಸೊ ಫೋಟೋಶೂಟು ಆಯಿತು. ಮತ್ತು ಜ್ಯುವೆಲ್ರಿ ಬಗ್ಗೆ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಏನು ಸ್ಪೆಷಲ್ ಗಿಫ್ಟ್ ಅಂತ. ಆ್ಯಂಡ್ ನಿಮಗೆ ತಮ್ಲೈನ್ ನೋಡಿದರೂ ಗೊತ್ತಾಗ್ಬೋದು ಅಂತ ಅಂದ್ಕೊಂಡೀನಿ. ಇನ್ನು ತಮ್ಲೈನ್ ಏನು ಹಾಕಬೇಕು ಅಂತ ನಾನು ನೋಡಿಲ್ಲ. ಇದ್ದೆ ಲಾಸ್ಟ್ ಅಂದ್ಕೊಂಡು ಈಗ ಫಸ್ಟಿಗೇನೆ ತೋರ್ಸಾತೀನಿ. ನಮ್ಮ ಮನೆಯವ್ರಿಗೆ ನಾನು ಇದು ಏನದು ನೀವು ನೋಡ್ತಿದ್ದೀರಲ್ಲ ಲಾಕೆಟ್, ಚೈನ್ ಅಲ್ಲ ಲಾಕೆಟ್, ಅದನ್ನು ಗಿಫ್ಟ್ ಮಾಡೀನಿ. ಅದು ಬಂದು ಅಪ್ರಾಕ್ಸಿಮೇಟ್ 5 ಅಲ್ಲ 6 ಮತ್ತು 6, 6.5 ಅನ್ಕೋಬೋದು. 6.5 ಗ್ರಾಮಿಂದ ಐತಿ. ನಾವು ಹೇಳಿದ್ದು 5 ಗ್ರಾಮ್ ಸಾಕು ಅಂತ, ಬಟ್ ಅವ್ರು 6.5 ಗ್ರಾಮ್ ಮಾಡ್ಯಾರ. ಬಟ್ ಏನು ಮಸ್ತ್ ಐತಿ ಗೊತ್ತಾ, ಅದು ಚೈನ್ ಐತಲ್ಲ ಅದಕ್ಕೆ ಅದು ಸೂಟ್ ಆಗಂಗೆ ಮಾಡ್ಯಾರ, ಭಾಳ ಚೆನ್ನಾಗಿ ಬಂದೈತಿ. ನೆಕ್ಸ್ಟು ನನ್ಗೆ ತಾಳಿ ಚೈನ್, ಅಂದರೆ short ಮಂಗಲ ಇತ್ತಲ್ಲ ನಂದು, ಕರಿಮಣಿ ಇರಲಿಲ್ಲ ಅದಕ್ಕೆ. ಈ ಸರಿ ಕರಿಮಣಿದು ಮಾಡಿಸ್ತಾ ಇದ್ದೀನಿ. ಸೊ ಅದು ಭಾರಿ ಬಂದೈತಿ ಲುಕ್ ಮಾತ್ರ. ನಾನು ಜೋಯಲ್ ಕಾಸು ಭೀಮಾ ಸೊ ಹೀಗೆಲ್ಲ ಸುತ್ತಾಡೀನಿ. ಅದು ಒಂದಿಷ್ಟು ಕ್ಲಿಪ್ಸ್ನ ಒಂದು ಬೇರೆ ಲಾಗು ಕೂಡ ನಾನು ಹಾಕಿರ್ಬೋದೇನೋ, ಬಟ್ ನನಗೆ ಯಾಕೋ ಅದು ಅಷ್ಟು ಇಷ್ಟ ಆಗಿರಲಿಲ್ಲ. ಸೊ ಅದರ ಥರನೇ ಮಾಡಿಸಿರೋದು, ಅದು ನಿಮಗೆ ಲಾಸ್ಟ್ ಒಳಗೆ ಕಾಣ್ಬೋದು ಅನ್ಕೊತೀನಿ. ನೆಕ್ಸ್ಟ್ ಬಂದು ನಾವು ಸಿದ್ದಪ್ಪಜ್ಜನ ಮಠಕ್ಕೆ, ಅಂದರೆ 5th year anniversary ದಿನ ನಾವು ಸಿದ್ದಪ್ಪಜ್ಜನ ಮಠಕ್ಕೆ ಹೋಗಿದ್ವಿ. ಅವತ್ತು ಭಾಳ ಲೇಟನೂ ಕೂಡ ಆಯಿತು, ಬಟ್ ಏನು ಮಾಡೋಕ್ಕಾಗಲ್ಲ, ಸ್ಪೆಷಲ್ ಒಕೇಶನ್ ಅಲ್ವಾ, ಒಂದು ಸ್ವಲ್ಪ ರೆಡಿ ಆಗೋದು. ನಾನೊಂದು ಸ್ವಲ್ಪ ಚೆನ್ನಾಗೇ ರೆಡಿಯಾಗಿ ಬಂದಿದ್ದೆ. ಅಲ್ಲಿ ಹೋದವರೆಲ್ಲ ನಮ್ಮನ್ನು ನೋಡಿ "Wow, you are beautiful, looking beautiful" ಅಂತ ಎಲ್ಲ ಕಾಂಪ್ಲಿಮೆಂಟು ಕೂಡ ಕೊಟ್ಟರು. ನಮಗೆ ಭಾಳ ಖುಷಿ ಆಯಿತು, ಚೆನ್ನಾಗಿ ಅನ್ನಿಸ್ತು. ಅವತ್ತಿನ ದಿನ ಮಾತ್ರ ಭಾಳ ಸಖತ್ತಾಗಿ ಹೋಯ್ತು. ಆ್ಯಂಡ್ 25th ಏನು ನನಗೆ ರಜೆ ಸಿಗಲಿಲ್ಲ, ನಾನು ಕೆಲಸನೂ ಕೂಡ ಮಾಡ್ತಿದ್ದೇನಲ್ಲ, ಸೊ ನನಗೆ ರಜೆ ಒಂದಿರಲಿಲ್ಲ ಅವತ್ತು. ಅಂದರೆ 25th ಇತ್ತು, ಬಟ್ ಅದ್ರ ಹಿಂದೆ ಮುಂದೆ ಬೇಕಾಗಿರ್ತಾವಲ್ಲ ನಾವು ಎಲ್ಲಾದರೂ ಹೋಗಬೇಕು ಅಂದ್ರೆ. ಸೊ ನಾವು ಮೈಸೂರಿಗೆ ರೆಡಿಯಾಗಿದ್ವಿ, ಬಟ್ ರಜೆ ಸಿಗಲಿಲ್ಲದ ಕಾರಣ ಎಲ್ಲ ಟಿಕೆಟ್ ಎಲ್ಲ ಮಾಡಿರೋದನ್ನು ಕ್ಯಾನ್ಸಲ್ ಮಾಡಿದ್ವಿ. ಸೊ ಆವತ್ತು ಹುಬ್ಳಿ ಒಳಗೆ ಸೆಲೆಬ್ರೇಟ್ ಮಾಡ್ಕೊಂಡ್ರಾಯ್ತು ಅಂತ. ಅವತ್ತಿನ ಡೇ ಯಾವ ಥರ ಹೋಗುತ್ತಾ, ಹೀಗೆಲ್ಲ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಮತ್ತು ಈ ಇದು 5th anniversary ಗೆ ನಾವು ಎಲ್ಲಿ ಹೋಗಬೇಕು ಅಂದ್ರೆ ಬೇರೆ ಕಡೆ ಎಲ್ಲಿ ಹೋದ್ವಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಸೊ ಮರುಮಾಂಗಲ್ಯ ಧಾರಣೆ ಥರ ಇದು ಕೂಡ ಆಯಿತು.
ಮತ್ತು ಅದಾದಮೇಲೆ ನಮ್ಮ ಫ್ರೆಂಡ್, ನಮ್ಮ ಮಾಮನ ಫ್ರೆಂಡ್ ಅವ್ರು ಕೂಡ ನಮಗೆ ಕೇಕ್ ಕಟ್ಟಿಂಗ್ ಕೂಡ ಮಾಡಿದರು. ಭಾಳ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ನಾವು ಹಾಗೆ ಬರ್ತೀವಿ ಅಂತ ಹೇಳಿದ್ವಿ, ಬಟ್ ಅವರು ಕೇಕ್ ಎಲ್ಲ ತೊಗೊಂಬಂದು ರೆಡಿನೂ ಮಾಡಿದರು. ಬಟ್ ಅವ್ರು ಮಾಡಿದ್ದ ಒಂದು ಇದೈತಲ್ಲ, ಅದು ಭಾಳ ಟಚ್ಡ್ ಆ್ಯಂಡ್ ಏನದು ಒಂಥರ ಫ್ಯಾಮಿಲಿ ವೈಬ್ ಥರ. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ನಾವೇನು ಮತ್ತೆ ಸಪ್ರೇಟಾಗಿ ಕೇಕ್ ಕಟಿಂಗ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನಾವೇನೋ ಒಂಥರ ಬೇರೆ ಸ್ಪೆಷಲಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಇದೇ ನಮಗೆ ಭಾಳ ಸ್ಪೆಷಲ್ ಅಂತ ಅನ್ನಿಸ್ತು ಮತ್ತು ಅದು ನಮಗೊಂಥರ ಒಳ್ಳೆ ವೈಬ್ ಕೊಡ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಅವತ್ತಿನ ಡೇನ ಫುಲ್ ಹೊರಗೆ ಕಳೆದ್ವಿ ಅಂತಲೂ ಹೇಳ್ಬೋದು. ಗುಂಡು ಭಾರ್ಗವ್. ಸೊ ಅವತ್ತು ಅಡ್ಡಾಡೋದು ಆಯಿತು. ಡಿನ್ನರ್ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅವತ್ತು ಕ್ರಿಸ್ಮಸ್ ಡೇ ಕೂಡ ಇತ್ತಲ್ಲ, ಸೊ ಅವತ್ತು ಕಾಸ್ಟ್ ಕೂಡ ಭಾಳ ಒಂಥರ ಲೈಟಿಂಗ್ ಅಂದ್ರೇನು ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಹೊಸದು ಒಂದು ಅಲ್ಲಿ ಗೋಕುಲ್ ರೋಡ್ ಒಳಗೆ ಐತಲ್ಲ, ಅದು ಚೆನ್ನಾಗಿತ್ತು. ಹೋಟೆಲೆಲ್ಲ ಫೇಮಸ್ ಅಲ್ವಾ. ಸೊ ಹಾಗಾಗಿ ಅಲ್ಲಿ ಕೇಳಿದ್ವಿ, ಅವರು 10 to 15 ಅಂದರು. ಸೊ ಒನ್ ನೈಟ್ಗೆ ಯಾಕೆ ಅಷ್ಟೊಂದು ಸ್ಪೆಂಡ್ ಮಾಡೋದಂತ ನಾವು ಬೇಡ, ಇಲ್ಲೇ ನಾರ್ಮಲ್ ಒಂದು ಕಡೆ ಹೋದ್ರಾಯ್ತು ಅಂತ ಒಂದು 3000 2000 ಒಳಗೆಲ್ಲ ಮುಗಿಸ್ಕೊಂಬಂದ್ವಿ. ಚೆನ್ನಾಗಿ ಅನ್ನಿಸ್ತದು. ಆ ರೈಲಿಂದು ಅವು ಚೆನ್ನಾಗಿರೋ ಫುಡ್ಡು ಅದೆಲ್ಲನೂ ವೈಬ್ ಕೂಡ ಚೆನ್ನಾಗಿತ್ತು. ಸೊ ಹಾಗಾಗಿ ನಾವು ಯಾಕೆ ಅಷ್ಟೊಂದನ್ನೆಲ್ಲ ಟೈಮ್ ಏನದು ಮನಿ ಸ್ಪೆಂಡ್ ಮಾಡಬೇಕು ಅಂತ ಎಲ್ಲನೂ ಅವತ್ತಿನ ಡೇ ಒಳಗೆ ನಾವು ಚೆನ್ನಾಗಿ ಆ ಡೇನ ಯುಟಿಲೈಸ್ ಮಾಡ್ಕೊಂಡಿವಿ ಅಂದಮೇಲೆ, ಸೊ ಚೆನ್ನಾಗಿರೋದು ಊಟ ಕೂಡ ಮಾಡ್ಕೊಂಡ್ರೆ ಹೋದ್ರಾಯ್ತು, ಊಟಕ್ಕೆ ಕೊಟ್ರಾಯ್ತು ಆ ಕಾಸ್ಟ್ನ ಅಂತ ಅಂದು. ಸೊ ಹಂಗಾಗಿ ನಾವು ಊಟಕ್ಕಂತ ಹೋದ್ವಿ. ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿತ್ತು. ಮತ್ತು ಅದು ಒಂಥರ ಥೀಮ್ ಕೂಡ ಚೆನ್ನಾಗಿತ್ತು. ನಮ್ಮ ಗುಂಡಣ್ಣಗೆ ಭಾಳ ಇಷ್ಟ ಆಯ್ತು ಅದೆಲ್ಲ.
ನಾವು ಇದನ್ನ ಕಟ್ ಮಾಡು.
ಹ್ಮ್.
ಏ ಹುಷಾರಪ್ಪ. ತಡಿ, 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 ತಡಿ. ತಡಿ ತಡಿ ತಡಿ. ಹಿಂಗೆ ಹಿಂಗೆ ತಗೊಂಡೆ. ಯಾರ್ದಿದು? ಎಣಸ್ಕೊಂಡು. ಅದನ್ನ ಇಷ್ಟು ತೆಗೆದ್ಬಿಡು, ಇಷ್ಟು ಕೊರ್ದು ಬಿಡು ಅದನ್ನ.
ಹ್ಮ್.
ಎದಕ್ಕೆ ಯೂಸ್ ಐತೆ?
ಪಾಟ್.
ಅದ ಬೇರೆ, ಇದ ಬೇರೆ.
ಹಂಗ ನಮ್ಮ ಮಾಮಾರ್ಗೆ ಆ ಕಡೆ ಇಡ ಅವನು.
ಸಾಕ್ ಪಾತು ಆಮೇಲೆ.
ಎಷ್ಟು ಅದಾವ? ನಂಗೂ ಕೂಡ ಅಪ್ಪಾಜಿ ಕೊಡಿಯಪ್ಪ. ನನಗ ಮತ್ತ್ ನಂಗ್ ಬೇಡ.
ಬರ್ತಡೇಕ್ ಬೇಕು, ಬರ್ತಡೇಕ್.
ಸೈಕಲ್ ತಗೊಳಕ.
ಒಂದು ಅಮ್ಮ ಕೊಡ್ತೀನ ಒಂದು.
ಕೊಡು ನಂಗೊಂದು.
ಅಲ್ಲೈತ್ ನೋಡ. ಹಾ, ಬ್ಲೂ ಕಲರ್ ನೋಟ್ ಐತ್ ಕೊಡ ಅಮ್ಮಗದು.
ಯಪ್ಪ, ನನಗೂ ಕೊಡ.
ಅಷ್ಟ ಸಾಕ? ನಿಂದ ತೋರಿಪ್ಪ, ಎಲ್ಲ ನಿಂದ. ಇದು ನಮ್ಮವ್ವ ಕೊಟ್ಟಿದ್ ನಂಗೆ. ಅವ್ವ ಅವ್ವ.
ಎಲ್ಲ ಐದು
ಯಾರಕ್ಕಿ?
ನೀವು ತಗಸ್ಕೊಂಬರ್ತೀರಿ ಹಾಕ್ತಾ.
ಬಂದನ ಹಾಕಿ ಚಿಲ್ಲರ್ ಹಾಕಿ.
ಅಲ್ಲ, ನಿನ್ ಮಗಳು ಭಾರಿ ಶಾಣೆಕ.
ಅದ ಬಂದ್ ಹಾಕಿ ಚಿಲ್ಲರ್ ಹಾಕಿ.
ಇಂಥ ಡವ್ ಎಲ್ಲ ಬೇಡ.
ಭಾರಿ ಶಾಣೆ ನಿನ್ ಮಗಳು.
ಅದ್ರಾಗಿಲ್ಲ ಅವಾಶ್.
ಏ, ಇದು ಅದು ಬೇರೆ ಇದು.
ಇದು ನಮ್ ಗುಂಡಣ್ಣನಿಗೆ.
ಲೇ, ಅದೊಂದು ಗಲ್ಲೆ ಹೊಸ್ತಾ ಬರುತ್ತೆ, 1 ಲಕ್ಷ ರೂಪಾಯಿ ಗಲ್ಲೆ ಅಂದಂಗ. ಅಂದ್ರೆ 1 ಲಕ್ಷ ರೂಪಾಯಿ ಆದಂಗ ಆದಂಗ ಅದು ಮಾರ್ಕ್ ಮಾಡೋದಿರ್ತದೆ ಅದು.
ಏ, ಹಂಗಂತ ತೊಗೊಂಬರ. ನಂದು ಎಲ್ಲ ಇದ್ರಾಗ ಸೊ 5 ಇಯರ್ಸ್ಗೆ ಇದನ್ನ ತೊಗೋಬೇಕು ಅಂತ ನಾನು ಒಂದು ವರ್ಷದಿಂದ ಕೂಡಿಟ್ಟಿದ್ದ ದುಡ್ಡದು. ಸೊ ಅದನ್ನು ಕೂಡಿಟ್ಟು ನಮ್ಮ ಮನೆಯವ್ರಿಗೆ ಈ ಥರ ಕೊಡಿಸಿದ್ರಾಯ್ತು ಅಂತ ಈ ಲಾಕೆಟ್ನ ತೊಗೊಂಬಂದಿದ್ದು. ಸೊ ಆ ದುಡ್ಡಿಗೂ ಈ ಲಾಕೆಟ್ಗೂ ಕರೆಕ್ಟಾಗಿ ಆಯಿತು, ಅಂದರೆ ಚೆನ್ನಾಗಾಯಿತು. ಸೊ ಇದಾಗಿತ್ತು ನಮ್ಮ ವ್ಲಾಗ್. ಆ್ಯಂಡ್ ನಾವು ಹೊರಗೆ ಕೂಡ ಹೊಂಟೀವಿ ಅಂತ ಅಂದ್ನಲ್ಲ, ಸೊ ಅದು ಯಾವ ಊರು, ಎಲ್ಲಿ ಹೊಂಟೀವಿ ಅನ್ನೋದನ್ನು ಮುಂದಿನ ವ್ಲಾಗ್ ಒಳಗೆ ಹೇಳ್ತೀನಿ. ಆ್ಯಂಡ್ ಒಂದಿಷ್ಟು ವ್ಲಾಗ್ನ ಅಪ್ಲೋಡ್ ಮಾಡೋದೈತಿ, ಬಟ್ ಟೈಮ್ ಸಿಗ್ವಲ್ದು. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. Thank you, thanks for watching. Subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಯಾರಿಗೆಲ್ಲ ನಂದು short ಮಾಂಗಲ್ಯ ಚೈನ್ದು ಡಿಸೈನ್ ಇಷ್ಟ ಆಗೈತಿ, ಕಮೆಂಟ್ ಮಾಡಿ. ಅದರ ಇನ್ಫಾರ್ಮೇಷನ್ನ ಮುಂದಿನ ವೀಡಿಯೋದೊಳಗೆ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. Thank you, thank for watching and please support ಮಾಡಿ.